ನಮ್ಮ ರಾಣಿ ಚೆನ್ನಮ್ಮ ಇದು ಡ- ರಾಣಿ ಚೆನ್ನಮ್ಮ ನಗರ ಹೌದು ಸರ್? ಅದು ನರಗುಂದ ಟೌನ್ ಒಳಗೆ ರಾಣಿ ಚೆನ್ನಮ್ಮ ನಗರದೊಳಗೆ ಇಲ್ಲಿ ನಮ್ಮ ಹನುಮಂತಪ್ಪ ಸರ್ ಮನೆ ಒಳಗೆ ನೀರಿನ ಟ್ಯಾಂಕ್ ಒಳಗೆ ಒಂದು ಏನ ಹಾವು ಐತೆ ಅಂತ, ಯಾವ್ದೈತೆ ನೋಡೋಣ ನೋಡ್ರಿ. ಅದು ಯಾಕೆ ಉರ್ಪ್ಲಾಗಿ ಬಂದಿರ್ಬೇಕಾ? ಇದು ಬಿಸಿಲು ಭಯಂಕರ ಬಿಸಿಲು ಐತಲ್ಲ, ಈಗ ನೀರು ಆವರಿಸಿ ಇದು ಬಂದಿರ್ಬೇಕು ರೀ ಇಲ್ಲಿ ಹೊರಬಿಸ್ನ್ಯಾಗ. ಹಾಂ, ನೋಡೋಣ ರೀ ಯಾವ್ದು ಐತೆ ಅಂತ. ಎಲ್ಲೈತೆ ಸರ್ ಟ್ಯಾಂಕ್?
ಫೋನ್ ಕೆಳಗೆ ಹೋಗಿದೆ.
ಸರ, ಈಗ ಓವರ್ಫ್ಲೋ ಪೂರ ಟ್ಯಾಂಕ್ ತುಂಬಿಸಿದ್ರಣ್ಣ ನಡ್ರಿ.
ಪೂರ ತುಂಬಿಲ್ಲ ಸರ್.
ಎಲ್ಲಿ ಎಲ್ಲಿ ತಡ್ರಿ.
ಮರಿನ ಅದ. ಅಲ್ಲಂಟಿ ಆಚೆ ಕಡೆ ಒಂದು ತೇಲಾಡತಂತ್ರಿ.
ಎಲ್ಲೈತಪ್ಪಿ?
ಹೌದಾ?
ಎಲ್ಲೈತೆ? ಐತೆ
ಹಾಂ ರೀ.
ಐತ್ರಿ ಮೂಲ್ಯಾಗ.
ಮೂಲೆಯಾಗೈತೆ. ಯಾವ್ದನ್ನ ನೋಡ್ತೇನೆ ತಡ್ರಿ ಅದನ್ನ.
ಇದು ಇದ ಅದ.
ಆ, ಇಲ್ಲಿ ಅದ ಕುಕ್ಕುರ್ ಸ್ನೇಕ್ ಅಂತ ಅಂತಂದು ಐತಿ ಇದು.
ಬ್ಯಾಟ್ರಿ ಇದನ್ನ ಹಚ್ಚೋದು.
ಆ, ಇಲ್ಲಿ ಎರಡು ಅದಾವ ಅಂತಾರ ಅವರು, ಇನ್ನೊಂದು ಎಲ್ಲೈತಿ ಗೊತ್ತಿಲ್ಲ. ಆ, ಅದನ್ನ ನೋಡಿ ತೆಗೊಂಡ್ರಿ. ಇನ್ನೊಂದು ಎಲ್ಲೈತ್ರಿ?
ಫೋನ್ ಹುಷಾರ್. ಇನ್ನೊಂದು ಅದ ಸಣ್ಣದ ಏಟ ಒಂದೇ ಇಷ್ಟು ಟಚ್
ಇದು ಒಂದೇ ಇರ್ಬೇಕ್ರಿ, ಒಂದೇ ಐತಲ್ಲ.
ಐತ್ರಿ ಅಲ್ಲಿ.
ಹ್ಞೂ,
ಅದು ಬಾಜುಕ್ ಅಡ್ಡಾಡತೈತ್ರಿ ಹಂಗ ಸಿಕ್ಕೈತಿ.
ಇಲ್ಲ ಇಲ್ಲ, ಆ ನಿಮ್ದು ಇದಕ್ಕೆ ನೋಡಿ ನೀವು ಮಾಡಾಕ್ತಿರ್ಬೇಕ. ಯಾ ಬಾಜು ಕಲ್ರದ ಟ್ಯಾಂಕಿಗೆ ಟ್ಯಾಂಕ್ ಐತಲ್ಲ, ಆ ಟ್ಯಾಂಕ್ ನೆದರ್ ನಿಮಗೆ ಬೀಳಾಕತ್ತಿರ್ಬೇಕು. ಅದು ಸಣ್ಣ ಮರಿ ಅದ. ತೆಗಿ ಟಚ್ ಮಾಡ್ರಿ, ಹಾಕ್ರಿ ಅದಕ್ಕೆ ಹಾಕ್ರಿ. ಹೆಂಗೆ ಹಾಕ್ತೀರಿ ಹಾಕ್ರಿ.
ಗೆಲ್ಲಿ.
ಸರಿ, ಈಚೆ ಕಡೆ ಬರ್ರಿ ಬೇಕಾರೆ ನನ್ನ ಕಡೆ.
ಇಲ್ಲಿ.
ರಿಟೈರ್ಮೆಂಟ್ ಆದ್ಮೇಲೆ ಅಪ್ಪ ನೀನು ಹಿಂಗ ಮಾಡ್ಬಿಡ.
ನಿಮ್ಮ ಕಿಶಾನ ಪ್ರಶಾಂತ್ ಹುಷಾರಿ.
ಇಲ್ಲ.
ಅದಕ್ಕೆ ಹಾಕ್ರಿ. ಏ ಹೆಂಗೆ ಹಾಕ್ತೀರಿ ನೀವು? ಇಲ್ಲೇ ಐತೆ ನೋಡ್ರಿ.
ಇಲ್ಲೇ ಬಂದೈತಿ.
ಅಲ್ಲೇ ಐತ್ ನೋಡಿ ಸರ್. ಹಾ, ಬಂತ್ ಬಂತ್.
ಹಾಂ, ತೋರಿ ಹಿಂಗಾಗತ್ತೆ. ಸ್ಲೋ ಸ್ಲೋ, ಹಾಂ, ಸ್ಲೋ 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 ಸ್ಲೋ.
ಚಲೋ ಪಜ್ಜನ.
ಇವತ್ತು ನಮ್ಮ ಹನುಮಂತಪ್ಪ ಸರ್ ಒಂದು ಅವ್ರ ಮನ್ಯಾಗ ಇದ್ದಂಥದ ಒಂದು ಹಾವನ್ನ ರೆಸ್ಕ್ಯೂ ಮಾಡಿದ್ರು. ಇದೇನ ಇದು ಏನಲ್ಲ, ವಿಷ್ಕಾರಿ ಏನಲ್ಲ. ಇಲ್ಲಿ ಐತಿ.
ಸರ್, ಬಿಡಿಬೇಡ.
ಕಲ್ ಕಲ್ರಿ. ಸರ್ ರೆಸ್ಕ್ಯೂ ಮಾಡಿದ್ರು ಅದನ್ನ ಸ್ಟಿಕ್ ಮುಖಾಂತರ, ಯಾಕಂದ್ರೆ ಅದು ಸಣ್ಣ ಮರಿ ರೀ ಇದು.
ಒಂದು ಪ್ಲಾಸ್ಟಿಕ್ ಸರ್, ಫೋನ್ ಸರ್. ಇನ್ನೊಂದು ಐತೆ.
ಬೇಡ, ಇನ್ನೊಂದು ಐತಿ ಅಂತಂದ್ರಲ್ಲ, ಇಲ್ಲ ಅದು ಅದ ಗಾಡಿ ಮಗ್ಲಕ್ಕೆ ಐತಲ್ಲ ಸರ, ಅದಕ್ಕೆ ಹಂಗಾಗಿದೆ ಸರ್ ಅದು.
ಅದ್ರದ ಇದಾಗೈತೆ.
ಹಾಂ ಸರ್, ಐತೆ ಐತಿ. ಬಿ ಸಣ್ಣ ಸರ್ ವಿಡಿಯೋ ಮಾಡೋದು. One second.